<laughs> ಮಾತಾಡು.
ಇವತ್ತು ನಾನೇ ಮಾತಾಡ್ಬೇಕಾ, ನೀನೇ ಮಾತಾಡ?
ನನಗಿನ್ನೂ ಟೈಮ್ ಬೇಕು, ಇನ್ನೂ ಸ್ವಲ್ಪ ಎಪಿಸೋಡ್ಸ್ ಹೋಗ್ಬೇಕು.
ಮೂರಾಯ್ತು.
ಇನ್ನೂ ಮೂರಾಗಬೇಕು.
ಎಂತ ಗೊತ್ತುಂಟ ಗಾಯ್ಸ್, ಇವತ್ತು ನಾವು ಏನು ಮಾಡುತ್ತಿದ್ದೇವೆ ಅಂತ? ಏನು ಮಾಡ್ತಿದ್ದೀವಿ?
Chicken fry.
Chicken fry.
Nonveg ತಿನ್ನೋರಿಗೆ chicken fry.
So ಇದು ನಮ್ಮೂರ್ ಕಡೆನಾ ಇಲ್ಲ ಈ ಕಡೆ?
ಇಲ್ಲ, ನನಗೆ ಓನ್ ಸಿಂಪಲ್ ರೆಸಿಪಿ.
ಯಾ, ಇದು ಸಿಂಪಲ್ ರೆಸಿಪಿ ಅಂತೆ, ಅವ್ರದ್ದೇ ಓನ್ ರೆಸಿಪಿ ಅಂತೆ. ಮಾಡಿ ತಿನ್ಕೊಳ್ಳಿ. ವಿಡಿಯೋ ಸ್ಟಾರ್ಟ್ ಮಾಡೋಣ ಆದಷ್ಟು ಬೇಗ. ಹಾಂ ಹಾಂ ಹಾಂ, ಸ್ಟಾರ್ಟ್ ಮಾಡೋಣ.
ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಣ.
ಹ್ಞೂ
ಫಸ್ಟ್ chicken fry ಅಂದರೆ chicken ಬೇಕು.
ಹ್ಞೂ chicken fry ಮತ್ತು ಚಿಕನೇ ಬೇಕು, ಇನ್ನೇನು ಬೇಕು?
ಹಾಂ, ಆಮೇಲೆ <laughs> ಆಮೇಲೆ ಟೊಮ್ಯಾಟೊ.
ಮಟನ್ ಆಗಿ. ಓಕೆ.
ಟೊಮ್ಯಾಟೊ ಇದು ಆ್ಯಪಲ್ ಟೊಮ್ಯಾಟೊ.
ಹ್ಞೂ
ಸ್ವಲ್ಪ ಅಂದರೆ ಹುಳಿ, ಇದು ಗ್ರೇವಿ ಜಾಸ್ತಿ ಬರುತ್ತೆ. ನಾನೇನು ಗ್ರೇವಿ ಇದಕ್ಕೇನು ಕಾಯಿ ಕ್ಯಾಶು ಆ ಥರ ಏನೂ ಹಾಕ್ತಿಲ್ಲ, ಸಿಂಪಲ್ ಇದು.
ಓಕೆ.
ಟೊಮ್ಯಾಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಖಾರದ ಪುಡಿ, ಮೊಸರು, ಆಮೇಲೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಗರಂ ಮಸಾಲ, ಆಮೇಲೆ ಇದು ಮೀಟ್ ಮಸಾಲ.
ಹ್ಞೂ ಓಕೆ.
ಆಮೇಲೆ ಅರಿಶಿನ, ಸ್ವಲ್ಪ ಉಪ್ಪು.
ಓಕೆ, ಸರಿ, ಸ್ಟಾರ್ಟ್. ಹ್ಞೂ, ಸ್ಟಾರ್ಟಾ?
ಇವಾಗ ಸ್ಟಾರ್ಟ್ ಮಾಡೋಣ.
ಹ್ಞೂ
ಇವಾಗ ಒಂದು ಪಾತ್ರೆಗೆ chicken ಹಾಕೊಳ್ಳೋಣ. ಇದು 750 ಗ್ರಾಮ್ ಇದೆ.
ಹ್ಞೂ
ಚೆನ್ನಾಗಿ ತೊಳೆದಿರೋ chicken.
ಅದೇ ನಾನು ತೊಗೊಂಡಿರೋದು.
ಹಾಂ ಹೌದು. ಇವಾಗ ಕರ್ಡ್ ಹಾಕೋಣ. ಇವಾಗ ಏನು ಗೊತ್ತಾ, ಆವಾಗಲೇ ನಿಂಗೆ ಹೇಳಿಲ್ಲ ನಾನು, ಈ ಟೊಮ್ಯಾಟೊ ಪ್ಯೂರಿ ಮಾಡ್ಕೊಂಡು ಹಾಕ್ಕೋಬೇಕು.
ಹ್ಞೂ
ಯಾಕಂದರೆ ನಾವು ಗ್ರೇವಿಗೆ ಏನೂ ಬಳಸ್ತಾ ಇಲ್ಲಲ್ಲ, ಕಾಯಿ ಇಲ್ಲ, ಈ ಟೊಮೆಟೊನೇ.
ಹ್ಞೂ
ಇದೇನು ಜಾಸ್ತಿ ಆ್ಯಪಲ್ ಟೊಮೆಟೊ ಅಲ್ಲ, ಇದು ಹುಳಿ ಇರಲ್ಲ ಇದು.
ಓಕೆ.
ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಹ್ಞೂ ಓಕೆ.
ಇದೆಲ್ಲ ನೋಡಿ. ನೆಕ್ಸ್ಟು ಖಾರದ ಪುಡಿ. ಸ್ವಲ್ಪ nonveg ಅಂದರೆ ಸ್ಪೈಸಿ ಇದ್ರೇ ಚಂದ.
ಚಂದ ಚಂದಕ್ಕಿಂತ ಚಂದ ನನ್ನ ಅಂದ.
ಸುದೀಪನ ಮರ್ಯಾದೆ ತೆಗೆದು ಎಲ್ಲರ ಫಿಲಮಿಂದ.
ಓಕೆ.
ಈಗ ಸ್ವಲ್ಪ meat masala.
Meat masala. Meat masala already meat ಹಾಕಿರ್ತಾರಾ?
ಇಲ್ಲ, ಅದು ರೆಸಿಪಿಗಂತಲೇ ಅವರು ಮಾಡಿರ್ತಾರೆ.
ಮತ್ತು ಮೀಟ್ ಮಸಾಲ ಅಂತೇನೆ ಐತೆ ಸ್ವಲ್ಪ.
ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಕೊತ್ತಂಬರಿ ಸೊಪ್ಪು,
ಇವಾಗ
ಆಮೇಲೆ ಸ್ವಲ್ಪ ಉಪ್ಪು.
ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಬಿಡ್ಬೇಕು.
So this is marination.
Marination ನೀವು ಎಷ್ಟು ಹೊತ್ತು ಮಾಡ್ತೀರಲ್ಲ ಅಷ್ಟು ಒಳ್ಳೆಯದು. ನಮಗೆ ಇವಾಗ ಟೈಮ್ ಇಲ್ಲಲ್ಲ, ಒಂದು ಹಾಫ್ ಆನ್ ಅವರ್ ಮಾಡಿ ತೋರಿಸ್ತೀನಿ.
Marination.
ಇರಲಿಲ್ಲ ಅಂದರೆ ಕೆಲವೊಮ್ಮೆಲ್ಲ ನಾನು ನೈಟೇ ಮಾಡಿ ಇಟ್ಟಿರ್ತೀನಿ, chicken ಏನಾರ ಇದ್ದರೆ ಆ ಥರ. ಇರಲಿಲ್ಲ ಅಂದರೆ ಮಾರ್ನಿಂಗ್ ಇಟ್ಟು ಈವ್ನಿಂಗ್ ಮಾಡ್ತೀನಿ, ಆ ಥರ ಎಲ್ಲ. ಇವಾಗ ನಾನು ಟೈಮ್ ಇಲ್ಲಲ್ಲ, ನಿನಗೂ ಟೈಮ್ ಇಲ್ಲ, ಎಲ್ಲ ಹೋಗಬೇಕು.
Yeah man.
ನಿನ್ನ ಸಲುವಾಗಿ ಏನು ಮಾಡ್ತೀನಿ, ಬರೀ 50 ಮಿನಿಟ್ಸ್ ಮಾಡ್ತಿದ್ದೀನಿ.
ಓಕೆ.
ಎಲ್ಲ ಹಾಕದೆ ಅರ್ಶಿನ ಮರ್ತೆ ನೋಡು.
ಎಂತ ಗೊತ್ತುಂಟ ಗಾಯ್ಸ್, ಅರ್ಶಿನ ಮರೆತರು ತಾಯಿ ನಮ್ಮ ಮದರ್ ಇಂಡಿಯಾ. ಮತ್ತೆ ಸ್ಟಾರ್ಟ್ ಗ್ರೈಂಡಿಂಗ್. ಈ ಮಮ್ಮಿಗೆ ಒಂದು ಮಾಡಂದ್ರೆ ಇನ್ನೊಂದು ಮಾಡ್ತಾರೆ, ಎಲ್ಲ ಬೀಳ್ಸೋದು.
ಕೈ ಬಿತ್ತೋದು ಇರಲಿ ಬಿಡು,
ಇವಾಗ ಅದನ್ನೇನು ಕ್ಲೀನ್ ಮಾಡಬೇಕಾ? ನಾನು ಮಾಡ್ತಿಲ್ಲ.
ನಾನು ಮಾಡ್ತೀನಿ ಬಿಡು.
Thanks.
ಈ 15 ಮಿನಿಟ್ಸ್ ಆಯಿತು. ನಾನು ಹಿಂಗೆ ಏನು ಹೇಳೇನಿ, ಎಷ್ಟು ಹೊತ್ತಾದರೂ ಮಾಡಿದಷ್ಟು ಒಳ್ಳೇದು. ಇವಾಗ ಏನು ಮಾಡೋದು, ಇದು ಬಾಯ್ಲ್ ಮಾಡಬೇಕು. ಇಲ್ಲಿ ತೋರ್ಸ ಹತ್ತಿರಿಂದ. ಇದು ಬಾಯ್ಲ್ ಮಾಡೋಣ, ಒಂದು 10 ಮಿನಿಟ್ಸಲ್ಲಿ ಬಾಯ್ಲ್ ಆಗುತ್ತೆ. ಇದು ಬಾಯ್ಲ್ ಮಾಡೋಕೆ ಇಟ್ಟಿದ್ದೆ ಇಲ್ಲ ನಾನು. ಇವಾಗ chicken ಬಾಯ್ಲ್ ಆಗಿದೆಯಲ್ಲ ನೋಡೋಣ.
Guys, we got a new cameraman in the house, huh?
ಇವಾಗ ಬಾಯ್ಲ್ ಆಗಿದೆಯಲ್ಲ ನೋಡೋಣ.
ಹೆಂಗ್ ನೋಡೋದು ಅದು ಬಾಯಿಗೆ ಹಾಕೊಂಡ್ಬಿಡೋದು ಒಂದು ಸತಿ.
ಹಾಂ, ಹಾಕ್ಲಾ? ಈಗ ಇದು ಬಾಯ್ಲ್.
ನಾಲ್ಗೆ ಸುಟ್ಟಿಗಿಟ್ಯಾ?
ಆಹಾ, ಬಿಸಿ ಇದೆ. ಇಲ್ಲಿ ಒಂದು ನಿಮಿಷ ಆಗಿದೆ.
Wow, so yummy.
ಈಗ ನಾವು ಆಫ್ ಮಾಡಬೇಕಿದ್ನ. ಬನ್ನಿ. ಇವಾಗ ಸ್ವಲ್ಪ ಸ್ವಲ್ಪ ಇದರಲ್ಲಿ ಫ್ರೈ ಮಾಡ್ಕೋಬೇಕು. ಬರೀ ಪೀಸಸ್ ಅಷ್ಟೇ ತಗೊಂಡು
ಸಿಡಿಯಾತ.
ಹಾಗೆ ಅದು. ಈ ಸ್ವಲ್ಪ ಆಯಿಲ್ ಹಾಕಿದೆಯಲ್ಲ, ಇದೆಲ್ಲ ಫ್ರೈ ಮಾಡ್ಕೋಬೇಕು ಎಲ್ಲ ಪೀಸಸ್ಸು.
ಹೆಂಗೆ? ಹೆಂಗೆ?
ಆಯಿಲಲ್ಲಿ ಇವೆಲ್ಲ ಪೀಸಸ್ ಹಾಕಿದ್ನಲ್ಲೋ
ಅದೇ ಹೆಂಗೆ?
ಹುಚ್ಚ. ಝೂಮ್. ಇವಾಗ ಆಗಿದೆಯಲ್ಲ ನೋಡೋಣ.
ವಾವ್!
ಆಗಿದೆ. ಇದೆಲ್ಲ ಪೀಸಸ್ಸು ಸೈಡ್ ಹಾಕೋಬೇಕು.
ಇವಾಗ ಸೊ ಒನ್ ಬೈ ಒನ್ ನಾವು ಇದನ್ನ ಮಾಡ್ಬೇಕಾ ಹಂಗೆ?
ಹಾಂ, ಇನ್ನೊಂದು ಸ್ವಲ್ಪ ಪೀಸಸ್ ಅದೆಲ್ಲ ಹಾಗೆ ಮಾಡಬೇಕು. ಇದೆಲ್ಲ ಏನು ಮಾಡ್ಬೇಕು, ಗ್ರೇವಿ ಈಗ ಇದ್ರಲ್ಲಿ ಹಾಕೋಬೇಕು.
ನಾವು ಇದಕ್ಕೆ ಏನು ಮಾಡಿದ್ವಿ, ಕಾಯಿ ಕ್ಯಾಶು ಯಾವುದು ಗ್ರೇವಿಗೆ ಯಾವುದು ಯೂಸ್ ಮಾಡ್ಕೊಂಡಿಲ್ಲ. ಇವಾಗೇನು ಇದು ಬಾಯ್ಲ್ ಆಗಿ ಸ್ಟಾರ್ಟ್ ಆಗಿದೆ.
ಗೈಸ್, ಅಡುಗೆ ಮಾಡೋದು ಹೆಂಗೆ ಕಲಿಬೇಕು, ಹೆಂಗೆ ಮಾಡಬೇಕು ಅಂದರೆ ಹಿಂಗೆ ಮಾಡಬೇಕು.
ನೀ ಕೈ ಬಿಡು.
ಅಲ್ಲ, ನಾನು ಮಾಡ್ತಿದ್ದೀನಿ ಅಂತ ಅರ್ಥ. ಹಿಂಗೆ ಮಾಡ್ಬೇಕು. ಇವಾಗ ಇದನ್ನು ಒಂದೇ ಸತಿ ಒಗೆದು ಬಿಡೋದು, ತಪ್ಪಂತ ಎಲ್ಲ ಕಡೆ ಸಿಡಿಬೇಕಂದ್ರೆ.
ಇದು ಆಮೇಲೆ ಏನು ಮಾಡೋದು, ಇದು ಬಾಯ್ಲ್ ಆಗ್ತಾ ಇದೆಯಲ್ಲ, ಸ್ವಲ್ಪ ಸೆಮಿ ಗ್ರೇವಿ ಥರ. ನಾನು chicken fry ಅಂತ ಹೇಳಿದ್ದೀನಿ, ಚಿಕನ್ ಡ್ರೈ ಫ್ರೈ ಅಂತ ಹೇಳಿಲ್ಲ.
It's chicken fry. We have little gravy.
Semi gravy.
Guys, ನಾವು ಕ್ಯಾಮ್ರಾಮನ್ ಅಫೋರ್ಡ್ ಮಾಡಿದೀವಿ, ಕ್ಯಾಮ್ರಾಮ್ಯಾನ್ ವಿತ್ 0 ರುಪೀಸ್. ಒಬ್ಬ ಫ್ರೆಂಡ್ ಕರ್ಕೊಂಬಂದು ಇಡ್ಸ್ಬಿಟ್ಟಿದೀವಿ ಈಗ ಅಷ್ಟೇ. ಮಾಡಕ್ಕೇನು ಕೆಲಸ ಇರಲಿಲ್ಲ ನನ್ನ ಫ್ರೆಂಡಿಗೆ, ಬಂದು ಈಗ ನಿಂತ್ಕೊಂಡು ಕ್ಯಾಮ್ರಾ ಹಿಡ್ಕೊ ಅಂತ ಹೇಳಿದೀವಿ. ಏನಿಲ್ಲ, ಸ್ವಲ್ಪ chicken ಕೊಡಕ್ಕೆ 2 ಪೀಸ್ chicken ಕೊಡ್ತೀವಿ, ಸರಿ ಆಗ್ತದೆ ಅಷ್ಟೇ.
ಇವಾಗ
ಸರಿ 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 cameraman.
ಇಲ್ಲಿ ಇವಾಗ ಎಲ್ಲ ಆದಮೇಲೆ ಕೊತ್ತಂಬರಿ ಸೊಪ್ಪು,
So guys, the food is back. ಇವಾಗ ಟೇಸ್ಟ್ ಮಾಡೋಣ. Chicken fry, onions, cucumber, lemon,
salad, salad ಕಣೋ,
ಬಾ ಸಲಾಡ್ ಅಂತ. ಸಾರಿ, ಅದು ಸಲಾಡಲ್ಲಿ ಎಕ್ಸ್ಪ್ಲನೇಷನ್ ಕೊಟ್ಟೆ.
ಲೆಮನ್ ಹಾಕು ಅದ್ರ ಮೇಲೆ
ಸಾರಿ ಸಾರಿ ಗೈಸ್. ಇಷ್ಟ
ಹಾಕೊಳ್ಳು. ಇನ್ನೂ ಹಾಕೊಂಡೇ ಇಲ್ಲ, ನಾನೇ ಹಾಕ್ತೀನಿ ಕೊಡು.
ಓಕೆ ಓಕೆ, ಸಾಕು ಸಾಕು ಸಾಕು. ಗೈಸ್, ಪೀಸ್ ಹೆಂಗೆ ಹರಿತಿದೆ ಅಂದರೆ
ಕಟ್ಟಾಗ್ತಿದೆ,
ಕಟ್ಟಾಗ್ತಿದೆ ಅಂದರೆ ಸಾರಿ. ಫಸ್ಟು ಇಲ್ಲ, ನನಗೆ ನೀನು ನಿಂಗೆ ಯಾವತ್ತಾರು ನನಗೆ ತಿಂದಿದ್ದೆ, ನೀನು ತಿನ್ಸ್ಬಿಟ್ಟೆ ತಾನೇ ತಿಂದೆ.
ನೀ ತಿನ್ನು, ಪರವಾಗಿಲ್ಲ ತಿನ್ನು. ಮಾಡಿದ್ ನಾನೇ ಗೊತ್ತಿದೆ ನಂಗೆ, ತಿನ್ನು ತಿನ್ನು ತಿನ್ನೋ ಮಾರಯ್ಯ.
ಸೀರಿಯಸ್ಲಿ ತುಂಬ ಚೆನ್ನಾಗಿದೆ, ಆ್ಯಕ್ಟಿಂಗ್ ಮಾಡ್ತಿಲ್ಲ, ನಿಜ ತುಂಬ ಚೆನ್ನಾಗಿದೆ. ಮೌತ್ಫುಲ್.
ಇದು ಚೆನ್ನಾಗಿ ಆಗೇ ಆಗತ್ತೆ, ಎಲ್ಲರೂ ಟ್ರೈ ಮಾಡ್ರಿ.
ಚೆನ್ನಾಗಿ ಆಗುತ್ತೆ. ನಿಂಬೆಹಣ್ಣು ಜಾಸ್ತಿ ಹಿಂಡಿದೆ.
ಏನಾಗಿಲ್ಲ, ತಿನ್ನು. ಇದೆಲ್ಲ ಹೆಂಗೆ?
ಆನಿಯನ್ ಬೇಡ.
ಕುಕ್ಕುಂಬರ್ ಹೊಡ್ಸ್ಕೊಂತೀನಿ ಆಮೇಲೆ. ಇದು ಚೆನ್ನಾಗಿದೆ. nonveg ಯಾರ್ಯಾರು ತಿಂತೀರ ತಿನ್ರಿ, ಮಜಾ ಮಾಡಿ. ನೆಕ್ಸ್ಟ್ ಲೆವೆಲ್ ಟೇಸ್ಟ್ ಇದೆ, ಸ್ಪೈಸಿ ಇದೆ. ಯಾರು ಸ್ಪೈಸಿ ತಿನ್ನೋಲ್ಲ, ಖಾರದ ಪುಡಿ ಕಡಿಮೆ ಹಾಕೊಳ್ರಿ ಅಷ್ಟೇ. ಹೇಳ್ಬೇಕಾ?
ಏನಿಲ್ಲ.
ಮತ್ತು ಬಾಯ್ ಏನು?
ಎಲ್ಲರೂ ಟ್ರೈ ಮಾಡ್ರಿ.
ಹ್ಞೂ, ಏನು ಹೇಳ?
ಏನ್ ಹೇಳಲ್ಲ, ಟ್ರೈ ಮಾಡ್ರಿ ಅಂತ ಹೇಳಿ.
ಅಷ್ಟೇ guys, this is the end of episode 4. ಸಿಗೋಣ ನೆಕ್ಸ್ಟ್ ಎಪಿಸೋಡ್ ರೀ. ಯಾವ ಫುಡ್ ಬೇಕು ಕಮೆಂಟ್ ಮಾಡಿ, ಆ ಫುಡ್ ಮಾಡೋಣ. ಯಾರು ಒಂದು ಕಮೆಂಟ್ ಆಗ್ತಿಲ್ಲ, ಬಂದಾಗ ನೋಡೋಣ. ಬಾಯ್ ಬಾಯ್, ಟಾಟಾ.